Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ಭ್ರಷ್ಟಾಚಾರದ ಗಂಭೀರ ಆರೋಪ ಪ್ರಕರಣದ ಸುದ್ದಿಯನ್ನು Vishwa Bharathi ನಿಮ್ಮ ಮುಂದೆ ಇಡ್ತಾ ಇದೆ. ಸಹಜವಾಗಿ ಬೆಂಗಳೂರು ಮತ್ತು ಯಲಹಂಕ ಅಂತ ಕೂಡಲೇ ನೆನಪಾಗೋದು ಕೆಂಪೇಗೌಡರ ಹೆಸರು. ಅಂತಹ ಪುಣ್ಯಾತ್ಮರ ಯಲಹಂಕ ನಾಡಿನ ಸುತ್ತಮುತ್ತ ಜಮೀನಿಗೆ, ಸೈಟ್ಗೆ ಚಿನ್ನದ ಬೆಲೆ. ಇದನ್ನೇ ಕೆಲವು ರಿಯಲ್ ಎಸ್ಟೇಟ್ ಮಾಫಿಯಾ ಮತ್ತು ಕೆಲವು ಭ್ರಷ್ಟ ಅಧಿಕಾರಿಗಳು ತಮ್ಮ ಬಂಡವಾಳವನ್ನಾಗಿ ಮಾಡಿಕೊಳ್ತಾ ಇದ್ದಾರೆ. ಹೌದು, ಯಲಹಂಕಕ್ಕೆ ಎಸ್.ಆರ್. ವಿಶ್ವನಾಥ್ರವರು MLA ಆದಮೇಲೆ ಇಡೀ ಕ್ಷೇತ್ರ ಮಾದರಿ ಕ್ಷೇತ್ರ ಆಗುವತ್ತ ದಾಪುಗಾಲಿಡ್ತಾ ಇದೆ. ನಾವೇನಾದರೂ ಜಮೀನು ತಗೊಂಡ್ರೆ, ಸೈಟ್ ತಗೊಂಡ್ರೆ ಯಲಹಂಕ ಸುತ್ತಮುತ್ತನೇ ತಗೋಬೇಕು ಅನ್ನೋ ಮಾತು ಪ್ರತಿಯೊಬ್ಬ ಜನರದ್ದು. ಹಾಗಾಗಿ ಯಲಹಂಕ ಸುತ್ತಮುತ್ತ ಜಮೀನಿಗೆ ಚಿನ್ನದ ಬೆಲೆ. ಆದರೆ ಯಲಹಂಕ ತಾಲೂಕು ಕಚೇರಿ, ನಾಡು ಕಚೇರಿಗಳು ಅಕ್ರಮ ಚಟುವಟಿಕೆಗಳಿಂದ ಜನರ ಕೆಂಗಣ್ಣಿಗೆ ಗುರಿಯಾಗ್ತಾ ಇದೆ. ಹಣ ಲಂಚ ಕೊಟ್ಟರೆ ಮಾತ್ರ ಕೆಲಸಗಳಾಗ್ತವೆ, ಖಾತೆಗಳಾಗ್ತವೆ. ಯಾವುದೇ ಕೆಲಸ ಆಗಬೇಕು ಅಂದರೂ ಯಲಹಂಕ ತಾಲೂಕು ಕಚೇರಿಯಲ್ಲಿ ದುಡ್ಡು ಕೊಡಬೇಕು ಅಂತೇಳಿ ಸಾರ್ವಜನಿಕರು, ಬಡಬಗ್ಗರು ಆಕ್ರೋಶಗೊಳ್ತಾ ಇದ್ದಾರೆ. ಯಲಹಂಕ ತಾಲೂಕು ಕಚೇರಿಯ RI ಮತ್ತು VAಗಳು ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ನನ್ನ ಜಮೀನಿನ ಖಾತೆಗೆ ನಾನೇಕೆ 2 ಲಕ್ಷ ಕೊಡಬೇಕು ಎಂದು ಜಮೀನಿನ ಮಾಲೀಕ ಹಿರಿಯ ಅಧಿಕಾರಿಗಳಿಗೆ ದೂರು ಕೊಟ್ಟು ಗಂಭೀರ ಆರೋಪ ಮಾಡಿದ್ದಾರೆ. ಈ ಬಗ್ಗೆ ಜಮೀನಿನ ಮಾಲೀಕರ ಖಾತೆ ಮಾಡಿಕೊಡೋದಕ್ಕೆ ನೀವು ಲಂಚಕ್ಕೆ ಬೇಡಿಕೆ ಇಟ್ಟಿದ್ರಾ ಎಂದು ಅಧಿಕಾರಿಗಳನ್ನು ಕೇಳಿದಾಗ ಅವರು ನಮ್ಮ ಕೆಲಸಕ್ಕೆ ಅಡ್ಡಿಪಡಿಸಿದ್ದಾರೆ, ಬಾಯಿಗೆ ಬಂದಂತೆ ಬೈದಿದ್ದಾರೆ ಅಂತ ಹೇಳಿ ಅಧಿಕಾರಿಗಳು ಪೊಲೀಸರು ಮೊರೆ ಹೋಗಿದ್ದಾರೆ. ಈ ಪ್ರಕರಣದ ಆರೋಪ ಪ್ರತ್ಯಾರೋಪಗಳ ಈ ಯಲಹಂಕ ತಾಲೂಕು ಕಚೇರಿಯ ಪ್ರಕರಣ ವಿಶೇಷ ತಹಸೀಲ್ದಾರ್ ಅವರ ಟೇಬಲ್ ಸೇರಿದೆ. ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ ಯಾರೇ ತಪ್ಪು ಮಾಡಿದರೂ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಸುರೇಶ್ ಬಾಬು ನಡೆಸಿರುವಂತಹ ಚಿಟ್ ಚಾಟ್ ನಿಮಗಾಗಿ. ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತಾರೆ, ಜನಸೇವೆಯೇ ಜನಾರ್ದನ ಸೇವೆ ಅನ್ನೋ ಮಾತು ಇದೆ. ಆದರೆ ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕಿನ ತಾಲೂಕು ಕಚೇರಿಯಲ್ಲಿ ಕೆಲಸ ಮಾಡ್ತಕ್ಕಂಥ RI ಇರ್ಬೋದು, ವಿಲೇಜ್ ಅಕೌಂಟೆಂಟ್ ಇರ್ಬೋದು, ಬರ್ತಕ್ಕಂಥ ಜನರಿಂದ ಕೊಳ್ಳೆ ಹೊಡಿತಾ ಇದ್ದಾರೆ. ಒಂದು ಖಾತಾ, ಈಗ ನನ್ನ ಜಮೀನನ್ನು ನಾನು ಖಾತೆ ಮಾಡ್ಕೋಬೇಕು ಅಂದರೆ 2 ಲಕ್ಷ ಕೊಡಿ, 3 ಲಕ್ಷ ಕೊಡಿ, 5 ಲಕ್ಷ ಕೊಡಿ, ಕೊಡಲಿಲ್ಲ ಅಂದರೆ ಕಾಟ ಕೊಡ್ತಕ್ಕಂಥ ಯಾವುದೋ ಟೆಕ್ನಿಕಲ್ ಆಸ್ಪೆಕ್ಟ್ಸಲ್ಲಿ ಅವ್ರು ತೊಂದರೆ ಕೊಡ್ತಕ್ಕಂತಹ ವಿದ್ಯಮಾನಗಳು ಜಾಸ್ತಿ ನಡೀತಾ ಇದೆ. ಒಬ್ಬ ವಿಲೇಜ್ ಅಕೌಂಟೆಂಟು ಬೆನ್ಸ್ ಕಾರಲ್ಲಿ ಬರ್ತಾನೆ, ಸಂಬಳ ಎಷ್ಟು, ಅವನ ಆದಾಯ ಏನು, ಮೂಲ ಏನು, ಏನು ಎತ್ತ ಅನ್ನೋದನ್ನ ಪರಿಶೀಲನೆ ಮಾಡಿದ್ರೆ ಕಳ್ಳರು ಭ್ರಷ್ಟರು ಆಚೆಗೆ ಬರ್ತಕ್ಕಂಥದ್ದು. ಈಗ ಒಂದು ಇದೇ ಥರದ ವಿದ್ಯಮಾನ ನಡೆದಿದೆ. ನನ್ನ ಜಮೀನ ನಾನೇ ಖಾತೆ ಮಾಡಲಿಕ್ಕೆ 2 ಲಕ್ಷ ಕೊಡಬೇಕಾ ಅನ್ನೋ ನಿಟ್ಟಿನಲ್ಲಿ ಈಗ ಮಾಧ್ಯಮದ ಮುಂದೆ ಬಂದಿರತಕ್ಕಂಥದ್ದು. ಸುಬ್ರಹ್ಮಣ್ಯ ಅಂತಕ್ಕಂಥವ್ರು ನೊಂದು ಬೆಂದು ತಮ್ಗಾಗಿರ್ತಕ್ಕಂಥ ನೋವನ್ನು ವಿಶೇಷ ತಹಸೀಲ್ದಾರ್ಗೆ ಅರ್ಜಿ ಕೊಡೋದ್ರ ಮೂಲಕ ತೀರಿಸ್ಕೊಂಡಿದ್ದಾರೆ. ಏನು ಆ ನೋವು ಅನ್ನೋದು ಅವ್ರನ್ನೇ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಸಮಸ್ಯೆ ಏನು? ನಿಮ್ಮ ಜಮೀನನ್ನು ನೀವೇ ಖಾತಾ ಮಾಡಿಕೊಡ್ಲಿಕ್ಕೆ 2 ಲಕ್ಷ ಕೇಳಿದ್ಯಾರು? ಏನು ಈ ಪ್ರಕರಣ?
ನಾನು ಮತ್ಕೂರಲ್ಲಿ ಒಂದು 14 ಗುಂಟೆ, ಒಂದು 32 ಗುಂಟೆ ಎರಡು ಜಾಗ ರಿಜಿಸ್ಟರ್ ಮಾಡ್ಕೊತೀನಿ ನವಂಬರ್ 30ನೇ ತಾರೀಕು. ಅದು ಆಟೋ ಜನ್ರೇಟ್ ಆಗಿ ಚೆಕ್ ಲಿಸ್ಟ್ ಆಗುತ್ತೆ. ಅದು 7 ದಿನದಲ್ಲಿ ಖಾತೆ ಆಗಬೇಕು. ಅದಕ್ಕೆ ಯಾರನ್ನೂ ಕರೆಯುವಂಥ ಅವಶ್ಯಕತೆ ಇರಲ್ಲ. ನಮೂನೆ 21 ತೊಗೊಂಡೋಗಿ ಸಹಿ ಮಾಡಿಸ್ಕೊಬೇಕು ಅಷ್ಟೇ, ನಮ್ಮನ್ನು ಕರೆಯೋ ವಿಚಾರನೇ ಇಲ್ಲ. ನನ್ನ ಸ್ನೇಹಿತ ಅಂದರೆ ನನಗೆ ಜಮೀನು ಯಾರು ಮಾರಾಟ ಮಾಡಿದ್ರು, ನನ್ನ ನಂಬರ್ ಅವ್ರಿಗೆ ಫೋನ್ ಮಾಡಿ ಆ ಸುಬ್ರಹ್ಮಣ್ಯವ್ರನ್ನ ಬರೋಕ್ಕೆ ಹೇಳಿ ಅಂತ ಹೇಳಿ ಕರೆಸಿದ್ರು. ನಾನು ನಮ್ಮ ಸ್ನೇಹಿತ 10ನೇ ತಾರೀಕು ಬಂದ್ರಿ. 10ನೇ ತಾರೀಕಿಗೆ ಲಾಸ್ಟ್ ಡೇಟ್ ಮುಗ್ದಿತ್ತು. 10ನೇ ತಾರೀಕು ಬಂದಾಗ ಏನು ಹೇಳಿದ್ರು, R.I Jayaprakash ಅಂತ ಮತ್ತು VA Tejas, VA
ಯಾವ ಬ್ಲಾಕ್ ಸರ್ ಅವರು? ಶಿವಕೋಟೆನಾ ಅಥವಾ
Shivakote circle VA, Hesaraghatta hobli R.I Jayaprakash ಅಂತ. VA ಏನು ಮಾಡ್ತಾರೆ, RI ನಿಮ್ಮ ಹತ್ರ ಮಾತಾಡ್ಬೇಕಂತೆ ಅಂತ ಹೇಳ್ತಾರೆ. ದಾಖಲೆಗಳು ಏನಪ್ಪ, ದಾಖಲೆಗಳೆಲ್ಲ ಕೇಳಿದ್ದೆ, ದಾಖಲೆಗಳು ಕೊಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಒಂದು ಸೈನ್ ಹಾಕಬೇಕು ಅಂತ ಹೇಳಿ ನೋಟಿಸ್ಗೆ ಒಂದು ಸಹಿನೂ ಮಾಡ್ತೀನಿ ನಾನು. ಮತ್ತು RI ಅವ್ರು ಭೇಟಿ ಮಾಡಬೇಕು ಅಂತ ಅಲ್ಲೇ ಭೂಮಿ ಕೇಂದ್ರದಲ್ಲಿ ಇರ್ತಾರೆ. RI ಅವ್ರು ಹೊರಗಡೆ ಬರ್ತಾರೆ. ನೋಡ್ರಿ, ಇನ್ನು 10 ನಿಮಿಷಕ್ಕೆ ಪಾಣಿ ಕೊಡ್ತೀನಿ, 2 ಲಕ್ಷ ರೂಪಾಯಿ ಆಗುತ್ತೆ ರೀ ಅಂತ ಕೇಳ್ತಾರೆ ಅವರು. ಏನಕ್ಕೆ ಸರ್ 2 ಲಕ್ಷ ರೂಪಾಯಿ? ನಾನು ಮ್ಯೂಟೇಷನ್ ಚಾರ್ಜ್ ಸಬ್ ರಿಜಿಸ್ಟ್ರಲ್ಲೇ ಕಟ್ ಮಾಡ್ಕೊಂಡಿರ್ತಾರೆ, ಅಲ್ಲೇ ನಾವು ಸಂದಾಯ ಮಾಡಿರ್ತೀರಿ, ಮತ್ತೆ ಯಾಕೆ ಕೊಡಬೇಕು ಅಂತ. ಇಲ್ಲ ರೀ, ಅದೆಲ್ಲ ಫಾರ್ಮಾಲಿಟೀಸ್ ಹಂಗೆ, ನಾವು ಅವರು ಇವ್ರು ಕೊಡಬೇಕು, ಎಲ್ಲ ಖರ್ಚು ವೆಚ್ಚಗಳು ಇರ್ತದೆ ಅಂತ ಕೇಳ್ತಾರೆ. ಇಲ್ಲ ರೀ, ನಾನು ಕೊಡಲ್ಲ ಅಂತ ಹೇಳ್ತೀನಿ. ಆಮೇಲೆ VA ಅವರು ಇಲ್ಲ ಬಲಂತ ಮಾಡಿದೆ, ಏನಾ ನೋಡಿ ಸರ್, ಮಾತಾಡಿ ಸರ್, ಇವತ್ತು ಕೆಲಸ ಆಗ್ಬಿಡುತ್ತೆ, ಇಲ್ಲ ಅಂದರೆ ಯಾರನ್ನ ತಂಟೆ ತಕರಾರು ಮಾಡಿದ್ರೆ ಭಾಳ ಡಿಲೇ ಆಗುತ್ತೆ ಅಂತ ಹೇಳ್ತಾರೆ. ತಂಟೆ ತಕರಾರು ಯಾರಯ್ಯ ಯಾಕೆ ಕೊಡ್ತಾರೆ, ನಾವೇನು ಭೌತಿಕತೆಗೆ ಹಾಕ್ಕೊಂಡಿಲ್ಲ, ನಾನು ಶುದ್ಧ ಕ್ರಯಕ್ಕೆ ತೊಗೊಂಡಿದ್ದೀನಿ, ಕ್ರಯ ಪತ್ರ ಅಂತ ಖಾತೆ ಆಗಲಿ ಬಿಡು ಕಾನೂನು ರೀತಿಯಲ್ಲಿ ಅಂದ್ಬಿಟ್ಟು ಹೇಳ್ತೀನಿ. ಆಗ ಏನು ಮಾಡ್ತೀನಿ, ನಾನೇನು ಮಾಡ್ತೀನಿ, ಇದನ್ನು ಲಿಖಿತ ರೂಪದಲ್ಲಿ ಈ ರೀತಿಯಾಗಿ ನಂಗೆ ಲಂಚದ ಬೇಡಿಕೆ ಇಟ್ಟರು ಯಾರು, ಜಯಪ್ರಕಾಶ್ RI, VA Tejas ಇಬ್ಬರು ಅಂತ ಹೇಳ್ಬಿಟ್ಟು ನಾನು ಲಿಖಿತವಾಗಿ ತಹಸೀಲ್ದಾರ್ ಮನವಿ ಕೊಡ್ತೀನಿ.
ಯಾರು ತಹಸೀಲ್ದಾರ್ ಯಾರು ಸರ್ ಅವರು?
ವಿಶೇಷ ತಹಸೀಲ್ದಾರ್ ಇದ್ದಾರೆ ಮುನ್ಸ್ವಾಮಿ ರೆಡ್ಡಿ ಅಂತ. ಅವ್ರಿಗೆ ಕೊಡ್ತಿದ್ದಂಗೆ ಅವರು ನನ್ನ ಸಮಸ್ಯೆಗೆ ತಕ್ಷಣ ಸ್ಪಂದಿಸ್ತಾರೆ. ತಕ್ಷಣ ಸ್ಪಂದಿಸ್ಬಿಟ್ಟು ಏನು ಮಾಡ್ತಾರೆ, ಲಿಖಿತವಾಗಿ ಕೊಟ್ಟ ಮೇಲೆ ನಾನು ಅವ್ರನ್ನ ಹೋಗಿ ಭೇಟಿ ಮಾಡ್ತೀನಿ. ಭೇಟಿ ಮೇಲೆ ತಕ್ಷಣ ಸ್ಪಂದಿಸ್ಬಿಟ್ಟು ಏನು ಮಾಡ್ತಾರೆ, ಅವರು ವಿಷಯ ನಿರ್ವಾಹಕರಿಗೆ, ಭೂಮಿ ವಿಷಯ ನಿರ್ವಾಹಕರಿಗೆ ಫೋನ್ ಕರೆ ಮಾಡ್ತಾರೆ. ಅಲ್ಲೇ ನನ್ನ ಮುಂದೆನೆ ಕರೆ ಮಾಡಿ, ಯಾಕಮ್ಮ ಇದು ಲಾಸ್ಟ್ ಡೇಟ್ ಆದರೂ RI ಅವರು ಇದಾರ ಅಂತ ಕೇಳ್ತಾರೆ. RI ಅವರು ಇಲ್ಲ ಸರ್, ಹೊಟ್ಬಿಟ್ರು ಈಗ ಅಂತ. ಎಷ್ಟು ತಂಬು ಕೊಟ್ಟಿದ್ದಾರೆ, ಇದ್ಯಾಕೆ ತಂಬು ಕೊಟ್ಟಿಲ್ಲ ಅಂತ ನನಗೆ ಗೊತ್ತಿಲ್ಲ ಸರ್. ಹಿಂಗೆಲ್ಲ ಪೆಂಡಿಂಗ್ ಇಟ್ಟರೆ ಅವ್ರಿಗೆಲ್ಲ ನೋಟಿಸ್ ಕೊಡಮ್ಮ ಅಂತ ಸ್ಪಂದನೆ ಹೇಳಿ ಸ್ಪಂದಿಸಿ ನಾಳೆ ಬರೋಕ್ಕೆ ಹೇಳ್ತಾರೆ. ಅವತ್ತು ಮಾರನೇ ದಿನ SM ಕೃಷ್ಣರವರು ಹುತಾತ್ಮರಾದಂಥ ದಿನ ಸರ್ಕಾರಿ ರಜೆ ಘೋಷಣೆ ಆಗ್ತದೆ.
ದಿನ ರಜಾ ಇರುತ್ತೆ ಸರ್ಕಾರ.
ನಾವು 12ನೇ ತಾರೀಕು ಬರಬೇಕಾಗಿರುತ್ತೆ, ಬಂದಿರಲ್ಲ. ನಾವು 13ನೇ ತಾರೀಕು ಬರ್ತೀರಿ. ಬಂದು ಭೂಮಿಯಲ್ಲಿ ವಿಚಾರಿಸ್ತೀರಿ. ಭೂಮಿಯಲ್ಲಿ ವಿಚಾರಿಸಿದಾಗ ನಮ್ಮ ಖಾತೆ ವಜಾ ಆಗಿರುತ್ತೆ. ಏನು ಕಾರಣಕ್ಕೆ ವಜಾ ಆಗುತ್ತೆ ಅಂತ ಹೇಳಿದಾಗ ಭೂಮಿಯಲ್ಲಿ ವಿಚಾರಿಸಿದಾಗ ರವೀಶ್ ಅಂತ ಕೇಸ್ ವರ್ಕರ್ ಇದೆ, ಅವ್ರ ಹತ್ರ ಹೋಗಿ ಅಂತ ಕೇಳ್ತಾರೆ.
ಸರ್, ಈಗ ನಿಮ್ಮ ಖಾತಾ ಏನಾದರೂ ಆಗಬಾರ್ದು ಅಂದರೆ ಅಕ್ಕಪಕ್ಕದವರು ತಕರಾರು ಕೊಡಬೇಕು, ಆವಾಗ ಅದನ್ನು ತಡೆ ಹಿಡಿಲಿಕ್ಕೆ ಅವಕಾಶ ಇದೆ.
ಅವರ
ಇಲ್ಲಿ ಅರ್ಜಿ ಕೊಟ್ಟಿರೋ ಯಾರು ಅಥವಾ ತಕರಾರು ಮಾಡಿದವರು ಯಾರು?
ಇಲ್ಲ ಇಲ್ಲ ಸರ್, ಅಲ್ಲ ಅಲ್ಲ, ಅವಕಾಶ ಅಕ್ಕಪಕ್ಕದವರು ತಕರಾರು ಕೊಡೋಕ್ಕೆ ಬರ ಕಾನೂನು ವ್ಯಾಪ್ತಿಯಲ್ಲಿ ಇಲ್ಲ. ಅದ್ರ ಆ ಜಮೀನಿನ ಬಗ್ಗೆ ನಾನು ಯಾವ ಜಮೀನು ಕ್ರಯಕ್ಕೆ ತೊಗೊಂಡಿದ್ದೀನೋ ಅದ್ರ ಬಗ್ಗೆ ಹಕ್ಕು ಬಾಧ್ಯತೆಗಳಿದ್ರೆ ಅವರು ಸಿವಿಲ್ ಕೋರ್ಟಲ್ಲಿ ಹೋಗಿ ಪ್ರಶ್ನಿಸಬಹುದು.
ಓಕೆ,
ಇಲ್ಲಿ ತಕರಾರು ಕೊಡೋಕೆ ಬರಲ್ಲ. ಪೌತಿ ಖಾತೆ ಆಗಿದ್ದು ನಮ್ಮ ಕುಟುಂಬದಲ್ಲಿ ನಾವು ಅಣ್ಣ ತಮ್ಮದಿರ್ನ ಅಕ್ಕ ತಂಗಿದಿರ್ನ ಬಿಟ್ಟಿದ್ರೆ ಅವ್ರು ಬಂದು ತಕರಾರು ಕೊಡ್ಬೋದು. ಆ ರೀತಿ ಕಾನೂನು ಇರೋದಿಲ್ಲ, ತಡ ಆಗ್ತಿದೆ.
ಇಲ್ಲಿ ತಡ ಆಗ್ತಾ ಇದೆ. ಈಗ ತಹಸೀಲ್ದಾರ್ಗೆ ಮನವಿ ಕೊಟ್ರಿ, ಅವ್ರ ಕಡೆಯಿಂದ ರೆಸ್ಪಾನ್ಸ್ ಹೇಗೆ ಬಂತು?
ಭಾಳ ಚೆನ್ನಾಗಿದೆ ಜೆಂಟ್ಲ್ಮೆನ್ ಸರ್ ಅವರು. ಫಾಸ್ಟಾಗಿ ರೆಸ್ಪಾನ್ಸ್ ಮಾಡಿದ್ರು ನಮಗೆ. ನಮ್ಮ ಅರ್ಜಿನ ತೊಗೊಂಡ್ರು, ಇಮ್ಡಿಯೇಟ್ ಕೂಡಲೇ ನೋಟಿಸ್ ಪುಟಪ್ ಮಾಡೋಕೆ ಹೇಳಿದ್ದಾರೆ, ಕೇಸು ಟೇಕ್ ಓವರ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಓಕೆ,
ನಮಗೆ ಅದರಲ್ಲಿ ಏನಾಗಿದೆ, ಒಂದು ಇವರೆಲ್ಲ ಸೇರಿಕೊಂಡು ಅಲ್ಲಿ ಲೋಕಲಲ್ಲಿ ಸದಾನಂದ ಅಂತ ಒಬ್ಬ ಇದ್ದಾನೆ ಫ್ರಾಡ್, ಅಲ್ಲ ಮತ್ಕೂರಲ್ಲಿ, ಮತ್ತು ಆತ ಮತ್ತು ಡಾಕ್ಟರ್ ಅನಿಲ್ ಕುಮಾರ್ ಅಂದ್ಬಿಟ್ಟು ಇದು ಭಾಳ ಹಿಂದೆಯಿಂದ ಜಮೀನು ಇದು ಕೊಡ್ರಿ ಕೊಡಿ, ನಮ್ಮದು ಮುಖ್ಯ ರಸ್ತೆಗೆ ಅಭಿಮುಖವಾಗಿರೋದು, ಕೊಡಿ ಕೊಡಿ ಅಂತ ಕೇಳ್ತಾರೆ, ಕಬಳಿಸ್ಬೇಕು ಅಂತ ಹುನ್ನಾರ ಮಾಡ್ತಾಯಿದ್ರು.
ಎಲ್ಲಿ? ನಿಮ್ಮೂರಲ್ಲಿ? ಮತ್ಕೂರಲ್ಲಿ. ಓಕೆ, ಹೇಗಾದರೂ ಮಾಡಿ ನಿಮ್ಮ ಜಮೀನು ಕಬಳಿಸ್ಬೇಕು ಅನ್ನೋ ಹುನ್ನಾರ, ಅಷ್ಟಕ್ಕೆ ಇಷ್ಟೆಲ್ಲ ತೊಂದರೆ ಮಾಡ್ತಾ ಇದ್ದಾರೆ.
ಇವರೆಲ್ಲ ಸೇರಿಕೊಂಡು ನಕಲಿ GPA ಮಾಡ್ತಾರೆ. ಆ ಯಮ್ಮ ಅಮೇರಿಕಾದಲ್ಲಿ ಇರ್ತಾರೆ. ಅಮೇರಿಕಾದಲ್ಲಿ ಇದ್ದಂಥ ಲೇಡಿ ಹೆಸರಲ್ಲಿ ಇವರೇ ಒಂದು GPAನ ಕ್ರಿಯೇಟ್ ಮಾಡಿ GPA holder ಬಂದು ತಕರಾರು ಕೊಟ್ಟಂಗೆ ಆತನ ಮಖಾನೇ ನೋಡಿಲ್ಲ, ಅವನು ಈ ಊರು ವಾಸಿನೂ ಅಲ್ಲ, ಇಲ್ಲೆಲ್ಲೂ ಜಮೀನು ಇಲ್ಲ, ಒಂದು ನಕಲಿ ಒಬ್ಬ ಫೇಕ್ ವ್ಯಕ್ತಿನ ಕರ್ಕೊಂಬಂದು ನಕಲಿ ಬಂದು ಖಾತೆ ಆಗೋದನ್ನೇ ವಜಾ ಮಾಡಿದ್ದಾರೆ ದುರುದ್ದೇಶದಿಂದ, ದುಡ್ಡು ಕೊಟ್ಟಿಲ್ಲ ಅನ್ನೋ ಒಂದು.
ಓಕೆ, ಈ ಥರ ತೊಂದರೆ ಕೊಡ್ತಾ ಇದ್ದಾರೆ.
ಪೌತಿ ಖಾತೆ ಆದರೆ 15 ದಿನಗಳ ಕಾಲಾವಕಾಶ ಆಗುತ್ತೆ. ಅದು RI login ಹೋದಾಗ ಅಲ್ಲಿ ಯಾವುದಾದ್ರೂ ತಕರಾರು ಬರದೇ ಹೋದರೆ ಅವರು 8ನೇ ದಿನಕ್ಕೆ ಜೆ ಸ್ಲಿಪ್ಪು, ಪೌತಿ ಖಾತೆ 14ನೇ ದಿನಕ್ಕೆ ಅಕ್ಸೆಪ್ಟ್ ಮಾಡಬೇಕು. ಯಾವುದಾದ್ರೂ ತಕರಾರು ಬಂದರೆ ಅಷ್ಟೇ ಅವರು ಅದನ್ನು ರಿಜೆಕ್ಟ್ ಮಾಡ್ತಾರೆ. ಈಗಾಗಲೇ ಸುಬ್ರಹ್ಮಣ್ಯ ಎಂ ಬಿನ್ ಮುನಿಯಪ್ಪ ಇವರು ದೂರನ್ನು ಕೊಟ್ಟಿದ್ದಾರೆ. ರಾಜಸ್ವ ನಿರೀಕ್ಷಕರು ಜಯಪ್ರಕಾಶ್ ಮತ್ತು ತೇಜಸ್ ವಿರುದ್ಧ. ಅದರ ಬಗ್ಗೆ ದೂರನ್ನು ನಿಯಮಾನುಸಾರ ಅವರಿಗೆ ಕಾರಣ ಕೇಳಿ ನೋಟಿಸನ್ನು ಕೊಟ್ಟು ನಿಯಮಾನುಸಾರ ಪರಿಶೀಲಿಸಿ ಕಾನೂನು ಪ್ರಕಾರವಾಗಿ ಅವರು ತಪ್ಪಾಗಿದ್ದರೆ ಅವರ ಮೇಲೆ ಸ್ಟ್ರಿಕ್ಟಾಗಿ ಶಿಸ್ತು ಕ್ರಮವನ್ನು ನಾವು ಕೈಗೊಳ್ತೀವಿ.
ಯಲಹಂಕ ತಾಲೂಕ್ ಕಚೇರಿಲಿ ಶಿವಕೋಟೆಯ ಕ್ಲಸ್ಟರ್ನ ಹೆಸರುಘಟ್ಟ ಜಯಪ್ರಕಾಶ್ RI ಮತ್ತು ವಿಲೇಜ್ ಅಕೌಂಟೆಂಟ್ ತೇಜಸ್ ರವರ ನಡೆ ಎಲ್ಲ ಗೊತ್ತಿರ್ತಕ್ಕಂಥ ಜನರ ಸ್ಥಿತಿನೇ ಈಗಾದ್ರೆ ಜನಸಾಮಾನ್ಯರು ಬಡಬಗ್ರ ಕಥೆಯನ್ನು ಈಗಾಗಲೇ ಇಟಗಲ್ಪುರದ ಒಬ್ಬ ಸೀನಿಯರ್ ಸಿಟಿಸನ್ ಹತ್ರ 5 ಲಕ್ಷ ತಗೊಂಡಿದ್ದಾರೆ. ಅವರು ಖಾತಾ ಮಾಡ್ಕೊಡ್ದಿರ ಒಂದು ತಿಂಗಳಿಂದ ಅಲಿಸ್ತಾ ಇದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಈಗ ದೂರು ಕೊಡೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಮತ್ತಷ್ಟು ಯಾರ್ಯಾರು ಅನ್ಯಾಯಕ್ಕೊಳಗಾಗಿರ್ತಕ್ಕಂಥವ್ರು ಸಹ ದೂರು ಕೊಟ್ಟು RI ಆಗ್ಬೋದು, ವಿಲೇಜ್ ಅಕೌಂಟೆಂಟ್ ಮೇಲೆ ಕಾನೂನು ಕ್ರಮ ಆಗಬೇಕು. ಮತ್ತೆ ಈ ರೀತಿಯ ಘಟನೆಗಳು ಮರುಕಳಿಸಬಾರ್ದಂದ್ರೆ ಶಿಸ್ತಿನ ಕ್ರಮ ಜರುಗಿಸಿದ್ರೆ ಮಾತ್ರ ಈ ತರ ಅಕ್ರಮ ಭ್ರಷ್ಟಾಚಾರಕ್ಕೆ ಬ್ರೇಕ್ ಹಾಕ್ಲಿಕ್ಕೆ ಸಾಧ್ಯ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.
3/7 2 ನಂಬರ್.
ಅಲ್ಲಿ ಟಪಾಲಲ್ಲಿ ಕೊಟ್ಟಿದ್ದಾರೆ, ಈ ಆಫೀಸಲ್ಲಿ ಸ್ಕ್ಯಾನ್ ಮಾಡಿ ಬರುತ್ತೆ. ಬಂದ.